ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶುಕ್ರವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಶುಕ್ರವಾರ ಅಂದ ತಕ್ಷಣವೇ ಒಂದು ವಾರಗಳ ದಿನ ಅಂತಲೂ ಅನ್ಬೋದು. ಅದ್ರ ಜೊತೆಗೆ ಮನೆಗೆ ನೆಂಟರು ಬಂದಿದ್ದರು ಅಲ್ವಾ, ಅವರಿಗೆಲ್ಲ ಸ್ವಲ್ಪ ಮಟ್ಟಿಗೆ ಅವ್ರು ಬೇಕಾಗಿರೋದನ್ನು ಮಾಡಿಕೊಡ್ತಾ ಇದ್ದೀನಿ. ಸ್ಪೆಷಲ್ಲಾಗಿ ಹೋಟೆಲ್ ರೀತಿ ಎಲ್ಲ ಎಲ್ಲ ತಿನ್ನಲಿಕ್ಕೆ ಇಲ್ಲ ಅವರು, ತಿಂದೇ ಇದ್ದರೂ ಪರವಾಗಿಲ್ಲ. ನಮ್ಮ ಹಳ್ಳಿ ಕಡೆ ಏನು ನಮ್ಮ ಸಾಂಪ್ರದಾಯಿಕವಾಗಿ ಬಂದಂತಹ ಅಡೆಗಳ ಅಡುಗೆಗಳನ್ನು ಮಾಡ್ತಕ್ಕಂತಹ ಒಂದು ರೂಢಿ ಇದೆ. ಹಾಗಾಗಿ ಅವ್ರು ಬೇಕಾಗಿರೋ ಅಡುಗೆಗಳನ್ನೆಲ್ಲ ಮಾಡಿಕೊಂಡು ಕೂತಿದ್ವಿ. ಅವರಿಂದ ನೆಂಟರು ಬಂದಿದ್ದರು ಅನ್ನೋದಕ್ಕೆ ಗೋಪನಹಳ್ಳಿಯಲ್ಲಿ ನಮ್ಮ ಅಣ್ಣ, ನಮ್ಮ ತವರು ಮನೆ ಇರೋದ್ರಿಂದ ಅಲ್ಲಿ ಚೌಡಮ್ಮನ ಒಂದು ಪ್ರತಿಷ್ಠಾಪನೆ, ವಿಗ್ರಹನ ಪ್ರತಿಷ್ಠಾಪನೆ ಮಾಡ್ತಾಯಿದ್ದಾರೆ. ಕರೆಯೋದಕ್ಕೆ ಅಂತ ಬಂದಿದ್ದರು. ಬಟ್ ನಾನು ಹೋಗಲಿಲ್ಲ, ಹೋಗೋಕ್ಕಾಗಲಿಲ್ಲ. ಹೆಣ್ಮಕ್ಳು ಪ್ರಾಬ್ಲಮ್ ನಿಮಗೆ ಗೊತ್ತಿರುತ್ತಲ್ವ, ಮಡಿ ಮೈಲಿಗೆ ಅನ್ನೋದು ತುಂಬ ಇರುತ್ತೆ. ಅಣ್ಣ ಅದಕ್ಕೆ ಸಿಕ್ಕಾಪಟ್ಟೆ ಮಡಿಯವರು. ಆ ಕಾರಣಕ್ಕೆ ಬನ್ನಿ ಪರವಾಗಿಲ್ಲ ಅಂತ ಕರೆದ್ರು. ಬಟ್ ಆದರೂ ಹೋಗಲಿಲ್ಲ. ಬಂದಿರೋರಿಗೆ ಅವರು ಸ್ವಲ್ಪ ವಯಸ್ಸಾಗಿರೋರಿದ್ದರು, ಅವರಿಗೆ ಸ್ವಲ್ಪ ಗಸಗಸೆ ಪಾಯಸ ಅಂದರೆ ತುಂಬ ಇಷ್ಟ. ಬಂದ ತಕ್ಷಣವೇ ಕೇಳಿದರು, ಕಾಫಿ ಮಾಡಲಾ ಟೀ ಮಾಡಲಾ? ಕೈಕಾಲು ಮುಖ ಬಂದು ಬಂದು ಕೈಕಾಲು ಮುಖ ತೊಳ್ಕೊಂಡ ತಕ್ಷಣವೇ ಕಾಫಿ ಮಾಡಲಾ ಟೀ ಮಾಡಲಾ ಅಮ್ಮ, ಏನು ಮಾಡ್ಕೊಳ್ಳಿ ನಿಮಗೆ ಅನ್ನೋದಕ್ಕೆ, ಮಗ ಏನಿಲ್ಲ ನಿಂಗೊಂದು ಸ್ವಲ್ಪ ಟೈಮ್ ಇದ್ದರೆ ಹಂಗೆ ಒಂದು ಸ್ವಲ್ಪ ಗಸಗಸೆ ಪಾಯಸ ಮಾಡ್ಕೊಟ್ಬಿಡವ ಅಂದರು. ಹಂಗಿರ್ಬೇಕಾದ್ರೆ ಹಂಗೆ ಕೇಳ್ತಾ ಇದ್ದಾರೆ ಅಂತಂದರೆ ನಮ್ಗೆ ಹೇಗೆ ಮನಸ್ಸು ಬರುತ್ತಲ್ವಾ, ಮಾಡಿಕೊಡೋಣ ಅಂತಂದ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೇ ದಿನಸಿ ತೊಗೊಂಡು ಬಂದಿದ್ದೆ, ಏನನ್ನೂ ಜೋಡಿಸಿಲ್ಲ, ಎಲ್ಲ ಹಾಗಾಗೆ ಇಟ್ಟಿದ್ದೀನಿ. ಹಾಗೆ ಕಲ್ಸಕ್ಕರೆ ಮತ್ತು ದ್ರಾಕ್ಷಿ, ಬಾದಾಮಿ ಎಲ್ಲನೂ ಸಹ ಹಾಗೆ ಇಟ್ಟಿದ್ದೆ. ಈಗ ಏನು ಬೇಕು ಗಸಗಸೆ ಪಾಯಸಕ್ಕೆ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ತೊಗೊಳ್ತಾ ಇದ್ದೀನಿ. ಮೊದಲನೇದಾಗಿ ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಬಾದಾಮಿ, ಸ್ವಲ್ಪ ಗೋಡಂಬಿ, ಹಾಗೆ ಒಣ ಕೊಬ್ಬರಿನೇ ಆಗಬೇಕು, ಹಸಿ ಕೊಬ್ಬರಿ ಹಾಕಬಾರ್ದು, ರುಚಿ ಬರೋದಿಲ್ಲ. ಗಸಗಸೆ ಪಾಯಸ ಅಂದ್ರೇ ಒಣ ಕೊಬ್ಬರಿ, ಹಾಗಾಗಿ ಒಣ ಕೊಬ್ಬರಿಯನ್ನು ಹಾಕಿ ನಾನು ಪಾಯಸನ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಗಸಗಸೆ, ಗಸಗಸೆ ಪಾಯಸಕ್ಕೆ ಗಸಗಸೆ ಇಲ್ಲ ಅಂದರೆ ಹೇಗೆ? ಹಾಗೆ ಗಸಗಸೆ ಒಂದೆರಡು ಕ ಒಂದೆರಡೇ ಎರಡು ಏಲಕ್ಕಿನ ತೊಗೊಂಡಿದ್ದೀನಿ, ಒಂದೆರಡು ಕಾಳು ಕಲ್ಲುಪ್ಪ ತೊಗೊಂಡಿದ್ದೀನಿ. ಗಸಗಸೆನ ಸ್ವಲ್ಪ ಹುರಿದಿರಲಿಲ್ಲ, ಹುರಿದಿರೋದೆಲ್ಲ ಖಾಲಿಯಾಗಿತ್ತು, ಹಾಗೆ ಹುರಿದು ಅದನ್ನು ಹಾಕ್ತಾಯಿದ್ದೀನಿ. ತುಂಬ ಅರ್ಜೆಂಟ್ ಇರೋದ್ರಿಂದ ಹಾಗೆ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಸ್ವಲ್ಪ ಟೈಮ್ ಇತ್ತು ಅಂದರೆ ಒಂದು ಕಾಲು ಗಂಟೆನೋ ಅರ್ಧ ಗಂಟೆನೋ ಗಸಗಸೆನ ಹುರಿದು ಒಂದು ಅರ್ಧ ಗ್ಲಾಸ್ ನೀರಿಗೆ ನೆನೆ ಹಾಕ್ಬಿಟ್ಟು ಆ ನೀರು ಸಮೇತ ರುಬ್ಬಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿ ಸವಿಯುತ್ತೆ, ಗಸಗಸೆ ಹಾಲು ಚೆನ್ನಾಗಿ ಬಿಡುತ್ತೆ. ಇದು ನೆನಪಲ್ಲಿ ಇಟ್ಕೊಳ್ಳಿ. ಹಾಗೆ ಬೆಲ್ಲ ಇಲ್ಲಾಂದರೆ ಕಲ್ಸಕ್ಕರೆ ಹಾಕಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ಅವರು ಬೆಲ್ಲ ಬೇಡ ಮಗ, ಸ್ವಲ್ಪ ಉಷ್ಣ ಜಾಸ್ತಿ ಆಗುತ್ತೆ ಅನ್ನೋ ಕಾರಣಕ್ಕೆ ಕಲ್ಸಕ್ಕರೆನ ಹಾಕ್ತಾಯಿದ್ದೀನಿ, ಕೆಂಪು ಕಲ್ಸಕ್ಕರೆನ. ನೀವು ಬೆಲ್ಲ ಕಲ್ಸಕ್ಕರೆ ಎರಡರಲ್ಲಿ ಯಾವುದಾದ್ರೂ ಹಾಕೋಬೋದು. ಅದನ್ನು ಪೌಡ್ರ್ ಮಾಡಿಕೊಂಡು ನಾನು ಕಲ್ಸಕ್ಕರೆನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಸರ್ವೇ ಸಾಮಾನ್ಯ ಕವರಲ್ಲಿ ಪುಡಿ ಮಾಡ್ಕೋಬೋದು. ಕವರ್ ಪೀಸ್ ಎಲ್ಲ ಕಲ್ಸಕ್ಕರೆಗೆ ಬೆಲ್ಲಕ್ಕೆ ಅಂಟ್ಕೊಳ್ಳುತ್ತೆ. ಹಾಗಾಗಿ ಬೆಲ್ಲ ಮತ್ತು ಕಲ್ಸಕ್ಕರೆನ ಕುಟ್ಟಬೇಕಾದ್ರೆ ಇದೇ ಥರ ಬಟ್ಟೆ ಮೇಲೆ ಕುಟ್ಕೊಂಡು ಆಮೇಲೆ ಬಾಕ್ಸ್ಗಳಿಗೆ ಹಾಕ್ಕೊಳ್ತೀನಿ. ಇನ್ನು ಗಸಗಸೆ ಪಾಯಸಕ್ಕೆ ಹಾಲು ಬೇಕು, ಹಸುವಿನ ಹಾಲು ಬೇಕೇ ಬೇಕು. ಹಾಗಾಗಿ ಪ್ಯಾಕೆಟ್ ಹಾಲನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ನೈಸಾಗಿ ರುಬ್ತೀವೋ ಗಸಗಸೆ ಪಾಯಸಕ್ಕೆ ನಾವು ಕೊಬ್ಬರಿನ ಅಷ್ಟು ತುಂಬ ಚೆನ್ನಾಗಿರುತ್ತೆ. ನೈಸಾಗಿ ರುಬ್ಬಲಿಲ್ಲ ಅಂತಂದರೆ ಗಂಟ್ಲು ಸಿಗಾಕೊಂಡಂಗಾಗುತ್ತೆ, ಸಲೀಸಾಗಿ ಕುಡಿಯೋರಿಗೆ ಕಷ್ಟ ಆಗುತ್ತೆ. ಅದು ಅಲ್ದಿರ ಪ್ರತಿಯೊಂದು ವಸ್ತುವನ್ನು ನೀರಲ್ಲಿ ನೆನೆ ಹಾಕಿ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಗಸಗಸೆ ಪಾಯಸಕ್ಕೆ ನಾವು ನಾನು ದ್ರಾಕ್ಷಿ ಹಾಕ್ತಾಯಿಲ್ಲ. ದ್ರಾಕ್ಷಿ ಹಾಕಿದ್ರೆ ಒಂದು ಹಾಲು ಒಡೆದೋಗುತ್ತೆ, ಹುಳಿ ಅಂಶ ಬರುತ್ತೆ, ಒಂದು ರೀತಿ ಹುಳಿ ಹುಳಿಯಾಗಿರುತ್ತೆ. ಹಾಗಾಗಿ ನಾನು ಇದಕ್ಕೆ ನಾನು ದ್ರಾಕ್ಷಿ ಹಾಕ್ತಾಯಿಲ್ಲ. ಹಾಗೆ ಒಂದೆರಡು ಕಾಳು ಉಪ್ಪನ್ನು ಹಾಕಿ ಒಲೆ ಮೇಲಿಟ್ಟು ಒಲೆ ಮುಂದೆನೇ ನಿಂತ್ಕೊಂಡು ಕೈ ಆಡಿಸ್ಬೇಕು. ಇಲ್ಲ ಅಂದರೆ ಎಲ್ಲ ಬೇಗ ಉಕ್ಕು ಬಂದು ಚೆಲ್ಲೋಗುತ್ತೆ. ಒಂದೆರಡೇ ಎರಡು ಕುದಿ ಬಂದರೆ ಸಾಕು. ಕೆಲವರು ಇದನ್ನು ಕುದಿಸೋದೇ ಇಲ್ಲ, ಬಿಸಿ ಮಾಡಿಬಿಟ್ಟು ಹಾಗೆ ಬಿಸಿ ಬಿಸಿ ಹಾಲನ್ನು ಹಾಕಿ ಕೊಡ್ತಾರೆ. ಏಕೆಂದರೆ ಕುದಿಸೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಇರಲಿ ಅಂದ್ಬಿಟ್ಟು ಒಂದೇ ಒಂದು ಕುದಿ, ಒಂದು ಅಥವಾ ಎರಡು ಕುದಿ ಬರೆಸಿ ಕೆಳಗಡೆ ಇಳಕ್ಬಿಟ್ಟಿದ್ದೀನಿ ಅಷ್ಟೇ. ಬಿಸಿಯಾಗಿರೋ ಗಸಗಸೆ ಪಾಯಸ. ಸುಮಾರು ಅವರು ಈ ಪಾಯಸ ಕುಡಿಬೇಕಾದ್ರೆ ತಿಂಡಿಗೂ ಮುಂಚೆ ಕುಡಿದ್ರು, ಕುಡಿದ್ಬಿಟ್ಟು ಚೆನ್ನಾಗಿ ನಿದ್ರೆ ಮಾಡಿದ್ರು. ಎಂಥವರೇ ಆಗಲಿ ಗಸಗಸೆ ಪಾಯಸ ಕುಡಿದ್ರೆ ಚೆನ್ನಾಗಿ ನಿದ್ರೆ ಬರುತ್ತೆ ಮಾತ್ರ. ಹೆಂಗೆ ಬಾಣಂತಿಯರಿಗೆ ಮತ್ತು ಮೆಚರ್ಡಾದ ಹೆಣ್ಮಕ್ಳಿಗೆ ಕಂಪಲ್ಸರಿಯಾಗಿ ನಾವು ಸ್ನಾನ ಸ್ನಾನ ಮಾಡ್ತಾರಲ್ವ, ಮೈಗೆಲ್ಲ ಅರಿಶಿನ ಹಚ್ಚಿ ಸ್ನಾನ ಮಾಡಿಸ್ತಾರಲ್ಲ, ಆ ದಿನ ನೈಟ್ ಮಾತ್ರ ಗಸಗಸೆ ಪಾಯಸ ಕಂಪಲ್ಸರಿಯಾಗಿರುತ್ತೆ. ಬಾಣಂತನ ಅಂತನ್ನೋದು ಒಂದು ಗ್ಲಾಸ್ ಹಾಲು, ಒಂದು ಗ್ಲಾಸ್ ಪಾಯಸ, ಅನ್ನೋ ಒಂದು ಗ್ಲಾಸ್ ಇದು, ಒಂದು ನಾವೇನೇ ಫುಡ್ಡು ತಿಂದರೂ ಸ್ವಲ್ಪ ಸ್ವಲ್ಪ ಮಾಮೂಲಿ ನಾರ್ಮಲಾಗಿ ತಿಂತೀವಲ್ಲ ಹಾಗಲ್ಲ, ಅದಕ್ಕಿಂತ ಹೆಚ್ಚಾಗಿ ಕೊಡಬೇಕು. ಹಾಲು ಅಂತಂದರೆ ಅರ್ಧ ಲೀಟ್ರ್ ಹಾಲು, ಗಟ್ಟಿ ಹಾಲನ್ನು ಕೊಡಬೇಕು. ಅರ್ಧ ಒಂದು ಅರ್ಧ ಲೀಟ್ರಷ್ಟು ಗಸಗಸೆ ಪಾಯಸ ಕೊಡಿಸ್ಬೇಕು. ಆಗಲೇ ಮೈ ಹತ್ತೋದು, ಇಲ್ಲಾಂದರೆ ಖಂಡಿತ ಮೈ ಹತ್ತೋದಿಲ್ಲ. ಆರೈಕೆ ಹೇಗೆ ಮಾಡಬೇಕು ಬಾಣಂತನಕ್ಕೆ ಅಂತ ಮುಂದಿನ ಲಾಗಲ್ಲಿ ನಾನು ಹೇಳ್ತೀನಿ. ಹಾಗೆ ಪುಳಿಯೋಗರೆ ಅರ್ಜೆಂಟ್ ಏನು ಮಾಡೋಕ್ಕಾಗಲ್ಲ. ಪುಳಿಯೋಗರೆ ಅಂದರೆ ಪ್ಯಾಕೆಟಲ್ಲಿ ಮಾಡಿರೋ ಪುಳಿಯೋಗರೆ ತಿನ್ನೋದಿಲ್ಲ. ಆ ಕಾರಣಕ್ಕೆ ಹುಳಿಯನ್ನು ನಾನು ಮಾಡ್ತಾಯಿದ್ದೀನಿ. ಹುಣಸೆ ಹುಳಿನ ಎಲ್ಲ ಬಿಸಿನೀರಿಗೆ ಹಾಕಿ ಎಲ್ಲನೂ ಕಿವುಚ್ಕೊಳ್ತಾ ಇದ್ದೀನಿ. ಕಿವುಚ್ಕೊಂಡಾದಮೇಲೆ ಅದನ್ನು ಬೇಯಕ್ಕಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಕುದಿಯೋಕ್ಕಿಡ್ತೀನಿ. ಒಂದು ಸ್ಪೂನ್ ಹಸಿ ಎಣ್ಣೆನೇ ಹಾಕ್ತೀನಿ, ಕಡಲೆಕಾಯಿ ಎಣ್ಣೆ ಇದ್ದರೆ ಇನ್ನೂ ಚೆಂದ. ಹಾಗೆ ಅದಕ್ಕೆ ಕಪ್ಪೆಳ್ಳು ಬೇಕಾಗಿತ್ತು, ಕಪ್ಪೆಳ್ಳನ್ನು ತೊಗೊಂಡಿದ್ದೀನಿ, ಕೊಬ್ಬರಿಕಾಯಿ ತೊಗೊಂಡಿದ್ದೀನಿ, ಒಗ್ಗರಣೆಗೆ ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಒಣಮೆಣಸಿನ್ಕಾಯಿ ಇದನ್ನೆಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಒಣ ಕೊಬ್ಬರಿ ಮತ್ತು ಬೆಲ್ಲ ಬೇಕು ಇದಕ್ಕೆ, ಅದನ್ನು ಸಹ ರೆಡಿ ಮಾಡ್ಕೊಂಡಿದ್ದೀನಿ. ಏನೇ ಆದ್ರೂ ನಿಮ್ಮ ಇಚ್ಛೆಗೆ ಅನುಸಾರವಾಗಿ ಮಾಡ್ಕೊಳ್ಳಿ. ಕೆಲವರು ಹುಳಿ ಅನ್ನಕ್ಕೆ ಇದು ಹಾಕೋದಿಲ್ಲ, ಬೆಳ್ಳುಳ್ಳಿ ಹಾಕೋದಿಲ್ಲ. ಆದರೆ ನಮ್ಮನೆಯಲ್ಲಿ ಬೆಳ್ಳುಳ್ಳಿ ಹಾಕ್ತೀವಿ. ಯಾಕೆಂದರೆ ಅದ್ರ ಫ್ಲೇವರ್ ತುಂಬ ಇಷ್ಟ, ನಮ್ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಜೊತೆಗೆ ದೇವಸ್ಥಾನಗಳಿಗೆ ಏನಾದ್ರು ಕೊಡಬೇಕು ಅಂದರೆ ಬೆಳ್ಳುಳ್ಳಿನ ಸ್ಕಿಪ್ ಮಾಡ್ತೀವಿ, ಮನೇಲಿ ಮಾತ್ರ ಕಂಪಲ್ಸರಿಯಾಗಿ ಬೆಳ್ಳುಳ್ಳಿ ಬೇಕು, ಆಯಿತಾ. ಹುಣಸೆ ಹುಳಿನ ಹುಣಸೆ ಹುಳಿ ಒಂದು ಗೊಜ್ಜನ್ನ ಮಾಡ್ಕೋಬೇಕಾದ್ರೆ ಹಳೆಯ ಹುಣಸೆ ಹಣ್ಣಿಂದರೆ ಚಮ್ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಲರ್ ಬರುತ್ತೆ. ದೇವಸ್ಥಾನಗಳಲ್ಲಿ ಅಯ್ಯಂಗಾರ್ ಪುಳಿಯೋಗರೆ ಕಲಿಸ್ಬೇಕಾದ್ರೆ, ದೇವಸ್ಥಾನಗಳಲ್ಲಿ ಕೊಡಬೇಕಾದ್ರೆಲ್ಲ ಕಲರ್ ಬರುತ್ತಲ್ಲ, ಆ ಥರ ಕಲರ್ ಪುಳಿಯೋಗರೆ ಕಲರ್ ಬರುತ್ತೆ. ತುಂಬ ತುಂಬ ಚೆಂದ. ಪುಳಿಯೋಗರೆ ಮಾಡಬೇಕಾದ್ರೂ ಪ್ಯಾಕೆಟ್ಗಳಲ್ಲಿ ಪುಳಿಯೋಗರೆಗೆ ಕಲರ್ ಮಿಕ್ಸ್ ಮಾಡಿರ್ತಾರೆ ಸ್ನೇಹಿತರೆ, ಅದನ್ನು ನೆನಪಲ್ಲಿಟ್ಕೊಳ್ಳಿ. ಇರಲಿ ಬಿಡಿ. ಇವಾಗ ಆಯುರ್ವೇದ, ಆರ್ಗ್ಯಾನಿಕ್ ಫುಡ್ಡು, ಆಯುರ್ವೇದ ಔಷಧಿಗಳು ಅಂತಂದ್ರೇ ಭಯ ಶುರುವಾಗ್ಬಿಟ್ಟಿದೆ. ಯಾಕೆಂದರೆ ಮೊನ್ನೆ ಒಂದು ಯೂಟ್ಯೂಬ್ ಚಾನಲ್ ಅವರು ಚಾನಲಲ್ಲಿ ನೋಡಿದೆ, ವಿಜಯಲಕ್ಷ್ಮಿ ಅವ್ರದ್ದು ಒಂದು ವಿಡಿಯೋ. ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆಯುರ್ವೇದ ನಾಟಿ ವೈದ್ಯರು ನಾವು ತೊನ್ನು ಮತ್ತು ಅಂಗವೈಕಲ್ಯತೆ, ಮಾನಸಿಕ ಕೆ ಮಾನಸಿಕವಾಗಿ ಅಂಗವೈಕಲ್ಯ ಆಗಿರ್ತಾರಲ್ಲ ಅಂತಹ ಮಕ್ಕಳುಗಳಿಗೆಲ್ಲ ನಾವು ಔಷಧಿ ಕೊಡ್ತೀವಿ ಅಂದ್ಬಿಟ್ಟು ಉತ್ತರ ಕರ್ನಾಟಕದಿಂದ ಬಂದಂತಹ ಹೆಣ್ಮ ಒಂದು ಕೆಲವೊಂದು ಮೆಂಬರ್ಸ್ಗಳು ಅಲ್ಲಿ ನಾಟಿ ಔಷಧಿ ಅಂತ ಇಟ್ಕೊಂಡು ದಂಧೆ ನಡೆಸ್ತಾಯಿದ್ರು, ದಂಧೆ ನಡೆಸ್ತಾ ಇದ್ದಾರೆ ಕೂಡ. ಅವ್ರನ್ನೆಲ್ಲ ಹಿಡಿದು ಅವರು ಒಂದು ಪೊಲೀಸ್ನವ್ರಿಗೆ ಒಪ್ಪಿಸಿದ್ದಾರೆ. ಹುಷಾರು, ದಾರಿನಲ್ಲಿ ಹಾದಿನಲ್ಲಿ ಹೋಗೋರಿಗೆ ಏನಾದ್ರು ನಿಮ್ಮ ವೀಕ್ನೆಸ್ಗಳು, ನಿಮ್ಮ ಕಷ್ಟಗಳೇನಾದ್ರು ಗೊತ್ತಾಯಿತು ಅಂದರೆ ಖಂಡಿತ ಅವ್ರಿಗೆ ಯಾರು ಯಾವುದೇ ಕಾರಣಕ್ಕೂ ಅವ್ರ ಮಾತನ್ನು ಕೇಳೋಕೆ ಹೋಗಬೇಡಿ. ವೈದ್ಯರೇ ವೈದ್ಯರಿಂದ ಸಾಧ್ಯವಾಗದೇ ಇರುವಂಥದ್ದು ಆ ಒಂದು ನಾಟಿ ವೈದ್ಯರಿಂದ ಸಾಧ್ಯ ಆಗುತ್ತೆ ಅನ್ನೋದಿಲ್ಲ. ನಾಟಿ ವೈದ್ಯರು ಯಾರು ಹುಡುಕೊಂಡೋಗಿ ನೀವು ಬನ್ನಿ ಅಂತ ಕರೆಯೋದಿಲ್ಲ. ನಾಟಿ ವೈದ್ಯರು, ಆಯುರ್ವೇದ ವೈದ್ಯರು ಇದ್ದ ಸ್ಥಳದಲ್ಲೇ ಇರ್ತಾರೆ, ಅವ್ರದ್ದೇ ಆದ ಲೈಸೆನ್ಸ್ ಇರುತ್ತೆ. ಹುಷಾರು, ಜೋಪಾನ ಔಷಧಿ ತಗೋಬೇಕಾದ್ರೆ, ಆಯಿತಾ? ಬನ್ನಿ, ಪುಳಿಯೋಗರೆ ಗೊಜ್ಜು ಬೆಂದಾದಮೇಲೆ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಕುದಿಸ್ಕೊಂಡಾಯಿತು. ಈಗ ಅದಕ್ಕೆ ಒಗ್ಗರಣೆ ಕೊಡಬೇಕಲ್ವ, ಅದಕ್ಕೋಸ್ಕರ ನಾನು ಎಣ್ಣೆನ ಜಾಸ್ತಿ ಹಾಕೋಬೇಕಾಗುತ್ತೆ. ಒಂದು ಕಾಲು ಲೀಟ್ರಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಹುರ್ಕೊಂಡು ಇದನ್ನು ಯಾಕೆ ನಾನು ಸಪ್ರೇಟಾಗಿ ಹುರ್ಕೋತೀನಿ ಅಂದರೆ, ಹುಳಿಯಂದೊಳಗಡೆ ಬೆ ಬೆರೆಸ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ, ಕರ್ಮ ಕುರ್ಮ ಅಂತ ಸಿಗೋದಿಲ್ಲ. ಆ ಕಾರಣಕ್ಕೋಸ್ಕರ ಸಪ್ರೇಟಾಗಿ ಒಗ್ಗರಣೆ ಮಾಡಿ ಇಟ್ಕೊಳ್ತೀನಿ. ಹುಳಿ ಗೊಜ್ಜನ್ನು ಮಾತ್ರ ಸಪ್ರೇಟಾಗಿ ಅದನ್ನು ಮಾಡಿಟ್ಕೋತೀನಿ, ಆಯಿತಾ? ಹುಳಿ ಗೊಜ್ಜು ಬೆಂದಾದಮೇಲೆ ನಾನು ಕೊಬ್ಬರಿ ಮತ್ತು ಬೆಲ್ಲನ ಸೇರಿಸಿದ್ದೀನಿ, ಹುರಿದಿರೋ ಎಳ್ಳನ್ನು ಸೇರಿಸಿದ್ದೀನಿ, ಆಯಿತಾ? ಅದು ಸೇರಿಸಾದ್ಮೇಲೆ ಒಂದು ಮೂರು ನಾಲ್ಕು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು. ಹಸಿ ಕೊಬ್ಬರಿ ಸೇರಿಸೋಂಗಿಲ್ಲ, ಒಣ ಕೊಬ್ಬರಿ ಸೇರಿಸ್ಬೇಕು, ಆಯಿತಾ? ಈಗ ಒಗ್ಗರಣೆಗೆ ಕಡಲೆಕಾಯಿ ಬೀಜ ಎಲ್ಲ ಹುರ್ಕೊಂಡಾದಮೇಲೆ ನಾನು ಕರಿಬೇವು ಸೊಪ್ಪು, ಸ್ವಲ್ಪ ಹಿಂಗು ಮತ್ತು ಒಣಮೆಣಸಿನ್ಕಾಯಿನ ಹಾಕಿ ಅದನ್ನು ಚೆನ್ನಾಗಿ ಹುರ್ಕೊಳ್ತೀನಿ. ಹುರ್ಕೊಂಡಾದ್ಮೇಲೆ ಇದು ಒಗ್ಗರಣೆ ಸೈಡಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಯಾವುದೇ ಕಾರಣಕ್ಕೂ ಹುಳಿ ಅನ್ನೋದು ಗೊಜ್ಜು ಜೊತೆಗೆ ಮಿಕ್ಸ್ ಮಾಡಲ್ಲ. ನಿಮ್ಗೇನಾದರೂ ಮಿಕ್ಸ್ ಮಾಡಬೇಕು ಅನ್ನೋ ಆಸೆ ಇದ್ದರೆ ಖಂಡಿತ ಮಿಕ್ಸ್ ಮಾಡ್ಕೋಬೋದು. ನಾನು ಅನ್ನ ಕಲಸೋ ಟೈಮಲ್ಲಿ ಈ ಒಗ್ಗರಣೆಯನ್ನು ಹಾಕಿ ಕಲಿಸ್ತೀನಿ. ಅದೇ ಹೇಳಿದ್ನಲ್ಲ, ಬಾಯಿಗೆ ಸ್ವಲ್ಪ ಕಡಲೆಕಾಯಿ ಬೀಜ ಎಲ್ಲ ಕರ್ಮ ಕುರ್ಮ ಅಂತ ಸಿಗಬೇಕು ಅನ್ನೋ ಕಾರಣಕ್ಕೆ. ಇದ್ರ ಜೊತೆಗೆ ಇವತ್ತು ನಾನು ಸ್ವಲ್ಪ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಆ ಒಂದು ರೆಸಿಪಿನ ನಾನು ಯಾವುದನ್ನು ಶೇರ್ ಮಾಡೋಕ್ಕೆ ಹೋಗಿಲ್ಲ.
ಏಕೆಂದರೆ ತುಂಬ ಸಲ ತೋರಿಸಿದ್ದೀನಲ್ವ, ಅದಕ್ಕೆ ಏನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ಗಳನ್ನು ತೊಗೊಂಡಿದ್ದೀನಿ, ಅದನ್ನು ಸಹ ಶೇರ್ ಮಾಡ್ತೀನಿ ನೋಡಿ. ನಿಮ್ಗೆ ಇನ್ನೂ ಗಟ್ಟಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಎಣ್ಣೆನ ಹಾಕಿ ಫುಲ್ಲು ಗಟ್ಟಿಯಾಗಿ ಪೇಸ್ಟ್ ರೀತಿ ಮಾಡ್ಕೋಬೇಕು. ಆದರೆ ಅನ್ನದ ಜೊತೆ ಕಲಿಸ್ಬೇಕಾದ್ರೆ ಕಷ್ಟ ಆಗುತ್ತೆ, ತುಂಬ ಪೇಸ್ಟ್ ರೀತಿ ಆಗಿಬಿಟ್ರೆ ಅನ್ನದ ಜೊತೆ ಒಂದು ಅಣಿಕೆ ಆಗೋದಿಲ್ಲ. ಇಷ್ಟಿದ್ರೆ ಸಾಕಾಗುತ್ತೆ. ನೀವು ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಂಡು ಒಂದು ಒಂದೂವರೆ ತಿಂಗಳಿನ ತಿಂಗಳ ತನಕ ಯೂಸ್ ಮಾಡ್ಕೋಬೋದು. ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾ ಹೇಳಿದ ಹದದಲ್ಲಿ ಮಾಡಿ. ಬೇಳೆ ಸಾಂಬಾರು ಪುಡಿನೇ ಆಗಬೇಕು, ಬೇರೆ ಆಗೋದಿಲ್ಲ. ಆ ಬೇಳೆ ಸಾಂಬಾರು ಪುಡಿನ ಹೇಗೆ ಮಾಡ್ತೀನಿ ಅಂತ ಅದನ್ನೊಂದು ವೀಡಿಯೋ ಮಾಡಿ ಖಂಡಿತ ಹಾಕ್ತೀನಿ ಸ್ನೇಹಿತರೆ, ಸದ್ಯದಲ್ಲೇ ಹಾಕ್ತೀನಿ ಖಂಡಿತವಾಗ್ಲೂ. ಯಾಕೆ ತುಂಬ ದಿನದಿಂದ ಕೇಳ್ತಾ ಇದ್ದೀರಾ, ಕ್ಷಮೆ ಇರಲಿ. ಹಾಗೆಯೇ ನಿನ್ನೆ ಉಪ್ಪಿನ ಬಗ್ಗೆ ನಾನು ಮಾತಾಡಿದೆ ಸ್ನೇಹಿತರೆ. ಉಪ್ಪು ಉಪ್ಪು ಅಂದ ತಕ್ಷಣವೇ ಮಹಾಲಕ್ಷ್ಮಿ ಸ್ವರೂಪ, ಉಪ್ಪನ್ನು ಎಣ್ಣೆ ಪಕ್ಕ ಇಡಬಾರ್ದು, ಅರ್ಶಿಣದ ಪಕ್ಕ ಇಡಬಾರ್ದು ಅಂತ ಹೇಳ್ತಾರಲ್ವ. ಉಪ್ಪನ್ನು ಸ್ನಾನದ ಮನೆ ಮೂಲೆಯಲ್ಲಿ ಒಂದು ಯಾರಿಗೂ ಕಾಣದೇ ಇರೋ ಹಾಗೆ ಒಂದು ಮೂಲೆಯಲ್ಲಿ ಇಟ್ಟು ವಾರಕ್ಕೊಂದ್ಸಲಿ ಬದಲಾಯಿಸ್ತಾ ಇದ್ದರೆ ವಾಸ್ತುಗೆ ವಾಸ್ತು ಏನಾರು ದೋಷ ಇದ್ದರೆ ಸಾಧ್ಯವಾದಷ್ಟು ಅನ್ನೋದೇನು ಸೆವೆಂಟಿ ಫೈವ್ ಪರ್ಸೆಂಟಿಂದ ಏಯ್ಟಿ ಪರ್ಸ್ ಪರ್ಸೆಂಟು ವಾಸ್ತು ದೋಷ ಇದ್ದರೆ ಪರಿಹಾರ ಆಗುತ್ತೆ. ಈ ದೃಷ್ಟಿದೋಷ, ಮಾಟ ಮಂತ್ರ, ಮನೆ ಬಂದ ತಕ್ಷಣ ಕಣ್ಣು ತಾಕೋದು, ಮನೇಲಿರೋರಿಗೆ ನೋವಾಗೋದು, ಮನಸ್ಸು ನೋವಾಗೋದು, ಇಂಥ ತೊಂದರೆಗಳೇನಾದ್ರು ಇತ್ತು ಅಂತಂದರೆ ಮನೆಗಳಲ್ಲಿ ಪ್ಲಾಸ್ಟಿಕ್ ಪುಟ್ಟ ಪುಟ್ಟ ಐಸ್ ಕ್ರೀಮ್ ಡಬ್ಬಿಗಳಲ್ಲಿ ಅರಳುಪ್ಪೆ ಹಾಕಬೇಕು, ಪುಡಿ ಉಪ್ಪು ಹಾಕೋಂಗಿಲ್ಲ. ಅರಳುಪ್ಪನ್ನು ಹಾಕಿ ನಾಲ್ಕು ಮೂಲೆಗಳಲ್ಲಿ ಯಾರಿಗೂ ಕಣ್ ಕಾಣ್ ಕಣ್ಣಿಗೆ ಕಾಣದೇ ಇರೋ ಹಾಗೆ ಇಡಬೇಕು. ಹೋಗೋರಿಗೆ ಬರೋರಿಗೆ ನೋಡೋರಿಗೆ ಚಿಕ್ಕ ಚಿಕ್ಕ ಮಕ್ಕಳ ಕೈಗೆಲ್ಲ ಸಿಗದೇ ಇರೋ ಹಾಗಿಟ್ಟು ವಾರಕ್ಕೊಂದ್ಸಲಿ ಆ ಉಪ್ಪನ್ನು ಬದಲಾಯಿಸಿ. ಇಲ್ಲ ನನ್ನ ಕೈಲಿ ಆಗೋದಿಲ್ಲ ಅದನ್ನು ಅಂತಂದರೆ ಅಡುಗೆ ಮನೆಯಲ್ಲಿ ಒಂದು ಗಾಜಿನ ಸೀಸಕ್ಕೆ ಒಂದು ಕಾಲು ಲೀಟ್ರ್ ಹಿಡಿಯುವಂಥ ಗಾಜಿನ ಸೀಸಕ್ಕೆ ಉಪ್ಪನ್ನು ತುಂಬಿಟ್ಟು ಅಟ್ಲೀಸ್ಟ್ ವಾರಕ್ಕೊಂದ್ಸಲನೋ ಹದಿನೈದು ದಿವ್ಸಕ್ಕೊಂದ್ಸಲ ಬದಲಾಯಿಸ್ತಾ ಬನ್ನಿ. ನಿಮ್ಮ ಮನೇಲಿ ಇರ್ತಕ್ಕಂತಹ ವಾ ವಾಸ್ತು ದೋಷ ಮತ್ತು ಮತ್ತು ದೃಷ್ಟಿ ದೋಷ ಎಲ್ಲ ಖಂಡಿತ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಅಪ್ಪಿತಪ್ಪಿ ಏನಾದರೂ ಉಪ್ಪನ್ನು ಒಬ್ರಿ ಒಬ್ಬರ ಕೈಯಿಂದ ಒಬ್ಬರ ಕೈ ಕೊಟ್ಟರೆ ಜಗಳ ಆಗುತ್ತೆ, ಗಲಾಟೆ ಆಗುತ್ತೆ, ದರಿದ್ರ ಬರುತ್ತೆ. ಯಾವತ್ತು ಉಪ್ಪಿನ ಜಾಡಿ ಒಳಗಡೆ ಒಂದು ನಾಲ್ಕು ಲವಂಗ ಹಾಕಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಮುಸ್ಸಂಜೆ ಹೊತ್ತಲ್ಲಿ ಆಮೇಲೆ ಯಾವುದೇ ಕಾರಣಕ್ಕೂ ಉಪ್ಪನ್ನು ತರಬಾರ್ದು. ಬೇರೆ ಯಾರು ಕೊಡ್ತಾ ಇದ್ದಾರೆ ಉಪ್ಪನ್ನು ಅಂದರೆ ಅದನ್ನು ಇಸ್ಕೊಂಡು ಬರಬಾರ್ದು. ರಾತ್ರಿ ಹೊತ್ತು ಉಪ್ಪನ್ನು ಉಪ್ಪು ಅಂತ ಕರಿಬಾರ್ದು, ಯಾಕಂದರೆ ಸಾಲ ಸೋಲ ಎಲ್ಲ ಜಾಸ್ತಿ ಆಗುತ್ತೆ. ಜೊತೆಗೆ ಋಣಭಾರ ಅಂತ ಹೇಳ್ತೀವಿ ಅದನ್ನು, ಅದನ್ನು ರುಚಿ ಅಂತ ಕರಿಬೇಕು. ರಾತ್ರಿ ಹೊತ್ತು ಉಪ್ಪು ಅಂತ ಕರಿಬಾರ್ದು ಅಂತ ಹೇಳ್ತಾರೆ. ನನಗೆ ಗೊತ್ತಿರೋ ಅಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಇನ್ನು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಖಂಡಿತ ಹೆಚ್ಚಾಗಿ ಮಾತಾಡ್ತೀನಿ. ದಿಸಿ ದಿನಸಿ ತೊಗೊಂಬಂದಿದೆ ಅಂತಂದ್ನಲ್ಲ, ಹಾಗೆ ಎಲ್ಲ ತೊಗೊಂಬಂದಿದ್ದೀನಿ. ಕಡಲೆಬೇಳೆ ಒಂದು ಕೆ ಜಿ, ತೊಗರಿಬೇಳೆ ಒಂದು ಕೆ ಜಿ, ಹೆಸ್ರು ಕಾಳು ಒಂದು ಕೆ ಜಿ, ಆಮೇಲೆ ನಾನು ಇದು ಹೆಸ್ರು ಹೆಸ್ರು ಬೇಳೆ ಒಂದು ಕೆ ಜಿ, ತೊಗರಿಬೇಳೆ ಒಂದು ಕೆ ಜಿ, ಹೆಸ್ರು ಕಾಳು ಒಂದು ಕೆ ಜಿ, ಕಡಲೆಬೇಳೆನ ಒಂದು ಕೆ ಜಿ ತೊಗೊಂಡಿದ್ದೀನಿ. ಕಡಲೆಬೇಳೆ, ಹೆಸ್ರು ಕಾಳು, ಮೆಂತ್ಯ ಇಷ್ಟನ್ನು ಒಂದೊಂದು ಕೆ ಜಿ ಯಾಕೆ ತೊಗೊಂಡಿದ್ದೀನಿ ಅಂತಂದರೆ ತಲೆಗೆ ಹಾಕೊಳ್ಳೋ ಪೌಡ್ರ್ ಮಾಡಬೇಕು, ಆ ಕಾರಣಕ್ಕೆ ತೊಗೊಂಡಿದ್ದೀನಿ. ಅವಲಕ್ಕಿ, ರವೆ ಮತ್ತು ಹುರ್ಗಡ್ಲೆ ಇಷ್ಟನ್ನು ಒಂದೊಂದು ಕೆ ಜಿ ತೊಗೊಂಡಿದ್ದೀನಿ. ಕಡಲೆಕಾಯಿ ಬೀಜ ಮತ್ತು ಮಸೂರ್ ದಾಲು ಮತ್ತು ಹೆಸರು ಹೆಸರು ಬೇಳೆನ ಅದನ್ನು ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಅದರ ಜೊತೆಗೆ ಕಡಲೆ ಕಡಲೆಕಾಳನ್ನು ತೊಗೊಂಡಿದ್ದೀನಿ.
ಮೆಂತ್ಯ, ಹೆಸ್ರುಕಾಳು, ಕಡಲೆಬೇಳೆ ಇಷ್ಟನ್ನು ಸಹ ಹೇಗೆ ತಲೆಗೆ ಪೌಡ್ರ್ ಮಾಡಿಕೊಂಡು ತಲೆಗೆ ಹಾಕೋಬೋದು ಸ್ನಾನ ಮಾಡುವಾಗ, ಅದನ್ನು ಖಂಡಿತ ಶೇರ್ ಮಾಡ್ತೀನಿ. ತಲೆ ಕೂದಲು ಉದುರೋ ತಪ್ಪುತ್ತೆ. ಅಪ್ಪಿತಪ್ಪಿ ಏನಾದರೂ ಮುಖಕ್ಕೆ ಮೈಗೆಲ್ಲ ಹಾಕ್ಕೊಳ್ಳೋದಾದರೆ ತುಂಬ ಚೆನ್ನಾಗಿ ಮುಖ ಗ್ಲೋಯಿಂಗ್ ಬರುತ್ತೆ, ತುಂಬಾ ಒಳ್ಳೆಯದು. ಅದ್ರ ಬಗ್ಗೆನೂ ಮುಂದಿನ ವೀಡಿಯೋದಲ್ಲಿ ಖಂಡಿತ ಮಾತಾಡ್ತೀನಿ ಸ್ನೇಹಿತರೆ. ಅದ್ರ ಜೊತೆಗೆ ಜೀರಿಗೆ, ಅರಳುಪ್ಪು, ಪುಡಿ ಉಪ್ಪು, ಹಾಗೆಯೇ ಸ್ವಲ್ಪ ಹಪ್ಪಳ ಅಂದರೆ ತುಂಬ ಇಷ್ಟ ನನಗೆ, ಉದ್ದಿನ ಹಪ್ಪಳ. ಅದನ್ನು ತೊಗೊಂಡು ಬಂದಿದ್ದೀನಿ, ತುಂಬ ಚೆನ್ನಾಗಿದೆ ಉದ್ದಿನ ಹಪ್ಪಳ. ಜೊತೆಗೆ ಮಾಮೂಲಿ ಬಟ್ಟೆ ತೊಳೆಯೋ ಸೋಪು, ಆಮೇಲೆ ಮೈಸೂರು ಸ್ಯಾಂಡಲ್ ಸೋಪು ಕಂಪಲ್ಸರಿಯಾಗಿ ನಮ್ಮ ಮನೆಗೆ ಬೇಕೇ ಬೇಕು. ಯಾಕೆ ಮೈಸೂರು ಸ್ಯಾಂಡಲ್ ಅಂತಂದರೆ ಬೇರೆ ಸೋಪು ನನಗೆ ಹಾಕ್ಕೊಂಡು ಮುಖಕ್ಕೆ ಸ್ವಲ್ಪ ಮಚ್ಚೆ ಮಚ್ಚೆ ಥರ ಆಗಿಬಿಡ್ತು, ತಕ್ಷಣವೇ ಚೇಂಜ್ ಮಾಡಿದೆ. ಆ ಕಾರಣಕ್ಕೆ ಮೈಸೂರು ಸ್ಯಾಂಡಲ್ ಬಿಟ್ಟು ಬೇರೆ ಏನೂ ಹಾಕೋದೇ ಇಲ್ಲ. ಹಾಗೆಯೇ ಸಾಬುದಾನ ಖಾಲಿಯಾಗಿತ್ತು ದೋಸೆ ಇಡ್ಲಿಗೆಲ್ಲ, ಅದನ್ನು ತಗೊಂಡು ಬಂದಿದ್ದೀನಿ. ನೋಡಿ, ಇವರು ಇದು ಲಿಜತ್ ಅಂತ ಹಪ್ಳದ ಹೆಸರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಉದ್ದಿನ ಹಪ್ಪಳ. ಖಂಡಿತ ಒಂದು ಸಲ ತಗೊಳ್ಳಿ. ಸ್ವಲ್ಪ ದುಡ್ಡು ಜಾಸ್ತಿ ಇದೆ, ಪುಟ್ಟದು ಇದೆ, ದೊಡ್ಡದು ಇದೆ. ಇದನ್ನು ತೊಗೊಂಡು ಬಂದಿರೋದು ಚಿಕ್ಕದು, ಖಂಡಿತ ದೊಡ್ಡದು ಇದೆ, ಅದನ್ನು ತೊಗೋಬೋದು ಆಯಿತಾ. ಪಾತ್ರೆ ತೊಳೆಯೋ ಸೋಪನ್ನು ತೊಗೊಂಡಿದ್ದೀನಿ. ಹಾಗೆ ಮ ಹೇಳಿದ್ನಲ್ಲ ಮೈಸೂರು ಸ್ಯಾಂಡಲ್ ಅವ್ರದ್ದು ಸೋಪ್ ತೊಗೊಂಡು ಬಂದಿದ್ದೀನಿ. ಜೊತೆಗೆ ಸ್ವಲ್ಪ ಕರ್ಪೂರ ಖಾಲಿಯಾಗಿತ್ತು ಮನೆಗೆ. ಕರ್ಪೂರ ಕರ್ಪೂರ ಇರಲೇ ಇಲ್ಲ. ಪೂಜೆ ಮಾಡಬೇಕಾದ್ರೆ ಕೊನೆಯದಾಗಿ ಕರ್ಪೂರ ಹಚ್ಚಲಿಲ್ಲ ಅಂದರೆ ಏನೋ ಸಮಾಧಾನನೇ ಆಗೋದಿಲ್ಲ. ಕೆಲವರು ಹೇಳ್ತಾರೆ ಕರ್ಪೂರನ ಮನೆಯಲ್ಲಿ ಹಚ್ಚಬಾರ್ದು, ಅದ್ರ ಬದಲಿಗೆ ತುಪ್ಪದ ಬತ್ತಿ ಹಚ್ಚಿ ಅಂತ. ಹಿಂದೆಯಿಂದ ಪಾಲಿಸ್ಕೊಂಡು ಬಂದಿರೋದು ಕೆಲವೊಂದು ರೀತಿ ನೀತಿಗಳನ್ನು ನಾನು ಬದಲಾಯಿಸ್ಕೊಳ್ಳೋಕೆ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಕರ್ಪೂರನ ತೊಗೊಂಡು ಬಂದೀನಿ. ನೋಡೋಣ ಏನಾಗುತ್ತೆ ಅಂತ. ಎಸ್ ವಿ ಕೆ ಅಂತನ್ನೋದನ್ನು ಕಂಪ್ನಿಯಿಂದ ತೊಗೊಂಡು ಬಂದಿದ್ದೀನಿ. ಎಸ್ ಎಸ್ ವಿ ಎಸ್ ಅನ್ನೋ ಕಂಪ್ನಿದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡ್ತಾ ಇದ್ದೀರಲ್ಲ, ಇದನ್ನೇ ಎಸ್ ಕೆ ಎಸ್ ಇರಬೇಕು, S V S S K S ಇರಬೇಕು, ಎಸ್ ಕೆ ಎಸ್ ತುಂಬ ಚೆನ್ನಾಗಿರುತ್ತೆ ಇದು ಕರ್ಪೂರ. ಒಂದು ಚೂರು ತಳದಲ್ಲಿ ಯಾವುದೇ ರೀತಿ ಏನು ಉರು ಉಳ್ಕೊಳ್ಳೋದಿಲ್ಲ. ಕೆಲವೊಂದು ಮರಳು ಮರಳು ರೀತಿ ಇರುತ್ತೆ ಆ ಥರ. ಈಗ ನೋಡ್ತಾ ಇರ್ಬೋದು ಸ್ನೇಹಿತರೆ, ಗಮನ ಇಟ್ಕೊಂಡು ನೋಡ್ಕೊಳ್ಳಿ. ರೋಸ್ಮೇರಿ ಲೀವ್ಸ್ ಇದು. ತಲೆ ಕೂದಲು ಏನಾದರೂ ಉದುರುತ್ತಾ ಇದೆ, ನನ್ನ ತಲೆ ಕೂದಲಲ್ಲಿ ಮುಂದೆಗಡೆ ಬೇಬಿ ಹೇರ್ಸ್ ಎಲ್ಲ ಉದುರ್ತಾ ಇದೆ, ಸಿಕ್ಕಾಪಟ್ಟೆ ಡ್ಯಾಂಡ್ರಫ್ ಆಗಿ ಅದರಿಂದ ಉದುರುತ್ತಾ ಇದೆ ಅಂತನ್ನೋದಂದರೆ ಈ ಒಂದು ರೋಸ್ಮೇರಿ ಲೀವ್ಸ್ನ ಹೇಗೆ ಎಣ್ಣೆಗೆ ಹಾಕಿ ಮಾಡ್ಬೋದು ಅದನ್ನು ಅದಕ್ಕೋಸ್ಕರ ಎಣ್ಣೆಗೋಸ್ಕರ ತೊಗೊಂಡು ಬಂದಿದ್ದೀನಿ. ನಾನು ಫೇಸ್ಗೆ ಯೂಸ್ ಮಾಡೋದು ವಿಕೋ ಟರ್ಮರಿಕ್ಕು ಒಂದು ಫೇಸ್ ಕ್ರೀಮನ್ನು ಯೂಸ್ ಮಾಡ್ತೀನಿ. ಇದನ್ನು ನನಗೆ ಬೇಕೇ ಬೇಕು, ಅದಕ್ಕೋಸ್ಕರ ತೊಗೊಂಡು ಬಂದೆ. ಮತ್ತು ಆಲ್ಮಂಡ್ ಆಯಿಲು, ಬಾದಾಮಿ ಎಣ್ಣೆ, ಇದು ಸಹ ಫೇಸ್ಗೆ ಆಯಿಲ್ನ ರೆಡಿ ಮಾಡ್ಕೋಬೇಕಾಗಿದೆ. ಅದಕ್ಕೋಸ್ಕರ ಫೇಸ್ಗೆ ಮತ್ತು ತಲೆಗೆ ಎರಡು ಥರ ಆಯಿಲ್ನ ರೆಡಿ ಮಾಡಬೇಕು. ಅದಕ್ಕೋಸ್ಕರ ನಾನು ರೋಸ್ಮೇರಿ ಲೀವ್ಸ್ ತೊಗೊಂಡು ಬಂದಿದ್ದೀನಿ.
ಮತ್ತು ಆಲ್ಮಂಡ್ ಆಯಿಲ್ ತೊಗೊಂಡು ಬಂದಿದ್ದೀನಿ, ಕಪ್ಪು ಜೀರಿಗೆನ ತೊಗೊಂಡು ಬಂದಿದ್ದೀನಿ. ಇನ್ನೊಂದು ತರಬೇಕು, ಈರುಳ್ಳಿ ಒಂದು ಬೀಜ ತೊಗೊಂಡು ಬರಬೇಕು, ಹಾಗಾಗಿ ಅದೊಂದು ಸಿಕ್ಕಿಲ್ಲ. ಇನ್ನು ಮಿಕ್ಕಿದೆಲ್ಲ ವಸ್ತುಗಳು ಮನೇಲೇ ಇದೆ, ಅದನ್ನು ಯೂಸ್ ಮಾಡಿಕೊಂಡು ಫೇಸ್ಗೆ ಸಪ್ರೇಟಾಗಿ ಎಣ್ಣೆನ ಮಾಡಬೇಕು, ಮತ್ತು ತಲೆಗೆ ಸಪ್ರೇಟಾಗಿ ಎಣ್ಣೆ ಮಾಡಬೇಕು. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಒಳ್ಳೆಯದು ಕೂಡ ಹೌದು. ಹಾಗೆಯೇ ಗೋಲ್ಡ್ ವಿನ್ನರ್ ಆಯಿಲ್ ತೊಗೊಂಡು ಬಂದಿದ್ದೀನಿ. ಇದ್ರ ಜೊತೆಗೆ ನಾನು ಸದ್ಯ ಮನೆಯಲ್ಲಿ ಇವಾಗ ಇವಾಗ ನಿನ್ನೆ ಮನ್ ನಾನು ಈ ವಿಡಿಯೋ ಮಾಡೋ ಮಾಡಾದಮೇಲೆ ಮನೆಯಲ್ಲಿ ಕೊಬ್ಬರಿ ಎಣ್ಣೆನೂ ಸಹ ಮಾಡಿಸ್ಕೊಂಡು ಬಂದೆ. ಒಂದು ಐದು ಲೀಟ್ರಷ್ಟು ಎಣ್ಣೆ ಸಿಕ್ತು. ಕೊಬ್ಬರಿಕಾಯಿ ಇತ್ತು ಮನೆಯಲ್ಲಿ, ತಗೊಂಡೋಗಿದ್ದೆ. ಒಂದು ಐದು ಲೀಟ್ರ್ ಎಣ್ಣೆ ಸಿಕ್ಕಿದೆ. ಹಾಗೆಯೇ ಮಟನ್ ಸಾಂಬಾರು ಪುಡಿ, ಬೇಳೆ ಇದ್ರ ಧನಿಯಾ ಪುಡಿ ಖಾಲಿಯಾಗಿದೆ, ಅದಕ್ಕೋಸ್ಕರ ಧನಿಯಾ ತೊಗೊಂಡು ಬಂದಿದ್ದೀನಿ ಒಂದು ಕೆ ಜಿ. ಒಗ್ಗರಣೆಗೆ ಉಪ್ಸಾರಂಕಾರಕ್ಕೆ ಅಂದರು ಅಂದ್ಬಿಟ್ಟು ಒಂದು ಒಣಮೆಣಸಿನ್ಕಾಯಿ ಅದೊಂದು ಅರ್ಧ ಕೆ ಜಿ ತೊಗೊಂಡು ಬಂದಿದ್ದೀನಿ. ನಾನು ಹೇಗೆ ಮಟನ್ ಸಾಂಬಾರಿಗೆ ಅಂದ್ಬಿಟ್ಟು ಧನಿಯಾ ಪುಡಿ ಮಾಡ್ತೀನಿ, ತುಂಬ ಸಿಂಪಲ್ಲು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದು ಯಾವ ಥರ ಮಾಡ್ತೀನಿ ಅಂತ ಅದನ್ನು ಶ ಖಂಡಿತ ಶೇರ್ ಮಾಡ್ತೀನಿ. ನೀ ನಾಳೆ ನಾಳಿದ್ರಲ್ಲಿ ಮಾಡ್ತೀನಿ, ಆಯಿತಾ. ಈಗ ಎಲ್ಲನೂ ಈ ಕಾಳುಗಳು ಎಲ್ಲನೂ ಬಿಟ್ಟು, ಹುಳ ಬರೋ ಅಂಥ ಕಾಳುಗಳನ್ನೆಲ್ಲ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲನೂ ಈ ಬಾಕ್ಸ್ ಒಳಗಡೆ ಹಾಕಿಡ್ತೀನಿ. ಹುಳ ಈ ಕಾಳುಗಳಾದರೆ ಬೇಗ ಹುಳ ಬಂದುಬಿಡುತ್ತಲ್ಲ, ಅದಕ್ಕೋಸ್ಕರ ಫ್ರಿಜ್ಜಲ್ಲಿ ಇಡ್ತೀನಿ ಆ ಕಾಳುಗಳೆಲ್ಲನೂ. ಇನ್ನು ಮಿಕ್ಕಿರೋದು ಅವಲಕ್ಕಿ ಆಗಿರ್ಬೋದು, ಹುರ್ಗಡ್ಲೆ, ಕಡಲೆಕಾಯಿ ಬೀಜ ಎಲ್ಲನೂ ಇದರೊಳಗಡೆ ಇಟ್ಬಿಡ್ತೀನಿ. ರವೆ ಅವನ್ನೆಲ್ಲನೂ ಫ್ರಿಜ್ಜಲ್ಲಿ ಇಡ್ತೀನಿ. ಇನ್ನು ಸೋಪ್ಗೆ ಅಂದ್ಬಿಟ್ಟು ಸಪ್ರೇಟಾಗಿ ಒಂದು ಟಿಫನ್ ಕ್ಯಾರಿಯರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸಪ್ರೇಟಾಗಿ ಟಿಫನ್ ಕ್ಯಾರಿಯರ್ಗೆ ಹಾಕಿ ಇಟ್ಬಿಡ್ತೀನಿ. ಯಾಕೆ ಅಂದರೆ ಬೇರೆದ್ರ ಜೊತೆ ಮಿಕ್ಸ್ ಮಾಡಿದ್ರೆ ಫುಡ್ಡಂತೂ ಸೋಪು ವಾಸನೆ ಬರುತ್ತೆ, ಆ ಕಾರಣಕ್ಕೋಸ್ಕರ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತು ಶುಕ್ರವಾರ, ಕೆಲಸಗಳ ವಾರ. ಜೊತೆಗೆ ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಸಾಧ್ಯವಾದಷ್ಟು ಉಪ್ಪಿನ ಋಣ ಯಾರ ಹತ್ರನೂ ಇಟ್ಕೋಬೇಡಿ. ನಿಮ್ಮ ಕಷ್ಟ ಬತ್ತೋ ಸುಖ ಬತ್ತೋ, ಒಳ್ಳೇದಾಯಿತು ಕೆಟ್ಟದಾಯಿತು ಅಂತಂದರೆ ಒಂದು ಪ್ಯಾಕೆಟ್ ಉಪ್ಪು ತೊಗೊಂಡು ಬಂದ್ಬಿಟ್ಟು ಮನೆಯಲ್ಲಿ ಇಟ್ಟು ಐದು ದಿನ ಪೂಜೆ ಮಾಡಿ, ಒಂದೇ ನಿಮ್ಮ ಕಷ್ಟ ಏನಿದೆ ಅದೊಂದನ್ನು ಕೇ ಎಲ್ಲ ಕಷ್ಟನ ಕೇಳ್ಕೊಳ್ಳೋದನ್ನು, ತುಂಬ ಇಂಪಾರ್ಟೆಂಟ್ ಆಗಿರೋ ಕಷ್ಟನ ಕೇಳಿಕೊಂಡು ಐದು ದಿನ ಆದಮೇಲೆ ನೀವು ತೊಗೊಂಡೋಗ್ಬಿಟ್ಟು ದೇವಸ್ಥಾನಕ್ಕೆ ನೀವು ಕೊಡ್ಬೋದು. ಸೋಮವಾರ ದಿನ ಆದರೆ ಶಿವನ ದೇವಸ್ಥಾನ, ಶನಿವಾರ ಆದರೆ ಆಂಜನೇಯ ಸ್ವಾಮಿ ದೇವಸ್ಥಾನ, ಇಲ್ಲಾಂದರೆ ತಿಮ್ಮಪ್ಪನ ದೇವಸ್ಥಾನಕ್ಕೆ ತೊಗೊಂಡೋಗಿ ಉಪ್ಪನ್ನು ಭಟ್ರ ಕೈ ಕೊಡಿ. ಯಾವುದೇ ಕಾರಣಕ್ಕೂ ಕೈಗೆ ಯಾರ ಕೈಗೂ ಉಪ್ಪನ್ನು ಕೊಡೋಕೆ ಹೋಗಬೇಡಿ. ಭಟ್ರ ಕೈಗೆ ಆಗಲಿ ಯಾರ ಕೈಲೂ ಉಪ್ಪನ್ನು ಕೊಡೋಕೆ ಹೋಗಬೇಡಿ. ನಿಮ್ಮ ಮನೆಗೆ ದಿನಸಿ ತರಬೇಕಾದ್ರೆ ಮಾತ್ರ ನೀವು ದಿನಸಿಯವರಿಂದ ಕೈಯಿಂದ ಉಪ್ಪು, ಅದು ಅವರು ಕೈ ಕೊಡಲ್ಲ, ನೆಲಕ್ಕಿಡ್ತಾರೆ, ಆವಾಗ ಮಾತ್ರ. ಅದನ್ನು ಬಿಟ್ಟರೆ ಮಾತ್ರ ಯಾವುದೇ ಕಾರಣಕ್ಕೂ ಉಪ್ಪನ್ನು ಯಾರ ಕೈಗೂ ಕೊಡೋಕೆ ಹೋಗಬೇಡಿ. ಉಪ್ಪನ್ನು ಯಾರಾದರೂ ದಿನಸಿ ತೆಗೆದುಕೊಡ್ತಾರಲ್ವ ನಿಮಗೆ, ಆ ಟೈಮಲ್ಲೂ ಸಹ ನಾನೇ ತೆಗೆದುಕೊಡ್ತೀನಿ ದಿನಸಿನ ಅಂದ್ರೂ ಉಪ್ಪಿಗೆ ಮಾತ್ರ ದುಡ್ಡು ಕಟ್ಸೋಕೆ ಹೋಗಬೇಡಿ. ಏಕೆಂದರೆ ಕಷ್ಟಗಳನ್ನು ಕಳೆಯೋದ್ರ ಜೊತೆಗೆ ಋಣಭಾರ ನೀವು ಹೊತ್ಕೊಂಡ್ರೆ ಜನ್ಮ ಜನ್ಮಾಂತರ ಎಷ್ಟೋ ಜನ್ಮಗಳ ತನಕ ಅದು ಋಣ ಇರುತ್ತಂತೆ, ತೀರ್ಸೋಕೆ ಆಗಲ್ಲ ಉಪ್ಪಿನ ಋಣನ ಅಂತ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ. ಹಾಗೆಯೇ ಲವಂಗನ ಹಾಕ ಹಾಕಿ ಯಾವಾಗ ಬೇಕಾದರೂ ನೀವು ಹಾಕ್ಬೋದು ಲವಂಗನ. ಆದರೆ ಉಪ್ಪಿನ ಜೊತೆಗೆ ಹಾಕೋದ್ರಿಂದ ಯಾವಾಗಲೂ ದುಡ್ಡು ನಿಮ್ಮ ಹತ್ರ ನಿಲ್ಲುತ್ತೆ, ಖರ್ಚಾಗೋದಿಲ್ಲ. ಅದ್ರ ಜೊತೆಗೆ ಮನೆಯಲ್ಲಿ ಹೇಳ್ತಾ ಹೆಣ್ಮಕ್ಳಿಗೆ ಗುಟ್ಟಾಗಿ ಅಲ್ಲಿ ಇಲ್ಲಿ ಇಟ್ಟಿರ್ತೀವಲ್ವ, ಆ ದುಡ್ಡೆಲ್ಲ ನಮ್ಮ ಕೈ ಸೇರುತ್ತೆ ಅಂತ ಅನ್ಬೋದು. ಹಣಕಾಸಿನ ಪ್ರಾಬ್ಲಮ್ಮು ಸಾಧ್ಯವಾದಷ್ಟು ಬಗೆಹರಿಯುತ್ತೆ ಅಂತಲೇ ಹೇಳ್ತೇನೆ. ಯಾಕಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು, ಆಯ್ತಲ್ವ. ತುಂಬ ಸಲ ನಿಮಗೆ ಗೊತ್ತಿರುತ್ತೆ, ಎಣ್ಣೆ ಉಪ್ಪು ಎಣ್ಣೆ ಉಪ್ಪನ್ನು ಜೊತೆಗೆ ಇಡಬಾರ್ದು ಅಂತ ಗೊತ್ತಿದೆ. ಎಣ್ಣೆ ಮತ್ತು ತೋ ಎಣ್ಣೆ ಮತ್ತು ಅರಿಶಿನ ಜೊತೆಗಿಡಬಾರ್ದು, ಉಪ್ಪು ಅರಿಶಿನ ಜೊತೆಗಿಡಬಾರ್ದು. ಇದಿಷ್ಟನ್ನು ತಿಳ್ಕೊಳ್ಳಿ. ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಉಪ್ಪನ್ನು ಉಪ್ಪು ಅಂತ ಹೇಳೋಕೆ ಹೋಗಬೇಡಿ. ಹಿರೀಕರನ್ನ ಕೇಳಿ, ನನ್ನ ಮಾತು ಸುಳ್ಳು ಅನಿಸಿದ್ರೆ ದೊಡ್ಡವರು ಯಾರಾದರೂ ಇದ್ದರೆ ಖಂಡಿತ ಕೇಳಿ, ಅವ್ರು ಖಂಡಿತ ನಿಮ್ಗೆ ಹೇಳ್ಕೊಡ್ತಾರೆ. ಹಾಗೆ ರಾಗಿ ಮಾಲ್ಟ್ ಇಡ್ತಾಯಿದ್ದೀನಿ. ಇದು ನೈಟು ನೈಟೊಂದು ವೀಡಿಯೋ ಇದು. ನೈಟು ರಾಗಿ ಮಾಲ್ಟ್ ಇಟ್ಬಿಟ್ರೆ ಬೆಳಗ್ಗೆ ಎದ್ದು ಕುಡಿಯೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಮಾಡಿ ಇಡ್ತಾಯಿದ್ದೀನಿ. ಜೊತೆಗೆ ಆಳ್ವೆ ಬೀಜ ಮತ್ತು ಚಿಯಾ ಸೀಡ್ಸು ಇದನ್ನು ನೆನೆ ಹಾಕ್ತಾಯಿದ್ದೀನಿ. ಬೆಳಗಾಗೋ ತನಕ ಚೆನ್ನಾಗಿ ನೆಂದಿರುತ್ತಲ್ವ, ರಾಗಿ ಮಾಲ್ಟಿಗೆ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಕೊಟ್ಬಿಡ್ತು ಅಂತಂದರೆ ಎಲ್ಲರೂ ಕುಡ್ಕೊಳ್ತಾರೆ. ಸ್ನೇಹಿತರೆ, ಹೇಗಿತ್ತು ನನ್ನ ಈ ಪುಟ್ಟ ವಿಡಿಯೋ? ಈ ಪುಟ್ಟ ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ ಅಂತ ಹೇಳ್ತಾರೆ. ದೊಡ್ಡವರು ನಮ್ಮ ಬಾಳಕ್ಕೆ ಬದುಕೋದಕ್ಕೆ ಹೇಳೋದು. ದೊಡ್ಡವರು ಹೇಳೋದು ಒಂದೇ, ಮಗ ತೊಡೆ ಮರೇಲಿ ಊಟ ಮಾಡವ, ದೃಷ್ಟಿ ತಾಕಲ್ಲ, ನೋಡ್ದವ್ರ ಕಣ್ಣು ಸರಿ ಇರೋದಿಲ್ಲ, ಎಲ್ಲಿ ಬ ನೋಡಿದ ತಕ್ಷಣ ಅಯ್ಯೋ ಏನು ತಿಂತಾ ಇದ್ದಾಳೆ, ಅವರು ಒಂದು ಕೆ ಜಿ ಅನ್ನ ಮಾಡ್ಕೊಂಡು ತಿಂದಿರಲಿ ಅದು ಲೆಕ್ಕಕ್ಕೆ ಬರಲ್ಲ. ಎದುರುಗಡೆ ಇರೋರು ಒಂದು ತುತ್ತು ಅನ್ನ ತಿಂತಿದ್ರು ಹಾಂ ಅಂತ ಕಣ್ಣು ಬಿಟ್ಟು ನೋಡಿದ ತಕ್ಷಣವೇ ದೃಷ್ಟಿ ತಾಕುತ್ತೆ. ಅದಕ್ಕೆ ತೊಡೆ ಮರೇಲಿ ಊಟ ಮಾಡು, ಎಲೆ ಮರೇಲಿ ಬಾಳು. ಯಾವತ್ತು ಎತ್ತರವಾಗಿರೋ ಮರ ಮರಗಳನ್ನೇ ಉರುಳು ಒಡೆದು ಉರುಳಿಸೋದು, ಸಣ್ಣ ಪುಟ್ಟ ಮರ ಮರ ಅಲ್ಲ. ನಾರಾಗಿದ್ದರೂ ಬೇರಾಗಿದ್ದೀನಿ ಅಂತ ಬದುಕಬೇಕು, ಆಯ್ತವಾ ಅಂದ್ಬಿಟ್ಟು ದೊಡ್ಡವರು ಹಿರಿಕರು ಹೇಳೋ ಮಾತನ್ನು ಸಾಧ್ಯವಾದಷ್ಟು ಕೇಳೋಣ, ಆಯಿತಾ. ಮನೆಯಲ್ಲಿ ಅಪ್ಪ, ಅಮ್ಮ, ಅಜ್ಜಿ, ತಾತ ಯಾರೇ ಆದರೂ ನಮ್ಮ ಒಳ್ಳೇದಕ್ಕೋಸ್ಕರ, ನಮಗೋಸ್ಕರ, ನಮ್ಮ ಬದುಕಿಗೋಸ್ಕರ ಜೀವನದ ಅವರ ಅನುಭವವನ್ನು ನಮ್ಮ ಹತ್ರ ಹೇಳ್ಕೊಂಡಿರ್ತಾರೆ. ಆ ನಿಂಗೇನು ಗೊತ್ತು, ಸುಮ್ಮ ಕೂತಿದೆಯಲ್ಲ ಕೂತ್ಕೋ, ಅದು ನಿಮ್ಮ ಕಾಲ ಅಮ್ಮ, ಈ ಕಾಲ ಬೇರೆ, ಇನ್ನೂ ಯಾವ ಕಾಲದಲ್ಲಿದ್ದೀರಾ ಅನ್ನೋ ಅನ್ನೋ ಮಾತುಗಳು. ಆಮೇಲೆ ವಯಸ್ಸಾಯ್ತಲ್ಲ ಬರೀ ಹೇಳೋದೇ ಆಯಿತು ಬುದ್ಧಿನ ಅನ್ನೋ ಮಾತುಗಳು. ಅದಕ್ಕೆ ಇದನ್ನು ನಿಮ್ಮ ಮಕ್ಕಳ ಹತ್ರ ಹೇಳಮ್ಮ, ನನ್ನ ಹತ್ರ ಹೇಳಬೇಡ ಅನ್ನೋ ಮಾತುಗಳು. ದಯವಿಟ್ಟು ವಯಸ್ಸಾದವ್ರಿಗೆ ಹೇಳಬೇಡಿ ಅಂತ ಹೇಳ್ತೀನಿ. ಅವರ ಆಶೀರ್ವಾದ ಇದ್ರೇ ಮುಂದಕ್ಕೆ ನಾವು ಉದ್ಧಾರ ಆಗೋಕ್ಕೆ ಸಾಧ್ಯ, ಇಲ್ಲಾಂದರೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಈ ನನ್ನ ಒಂದು ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ದೇವರ ಆಶ್ರ ಆಶೀರ್ವಾದ ಇರಲಿ. Thank you.